ಕುಂಭರಾಶಿಯವರ ಸದ್ಯದ ಗ್ರಹಚಾರ ಸ್ಥಿತಿ ನೋಡಿ. ರವಿ ಸದ್ಯ ಸ್ವಕ್ಷೇತ್ರದಲ್ಲಿದ್ದು ಸೆಪ್ಟೆಂಬರ್ 16 ನಂತರ ಕನ್ಯಾ ರಾಶಿ ಪ್ರವೇಶಿಸಲಿದ್ದಾನೆ. ಕುಜ ಕನ್ಯಾದಲ್ಲಿದ್ದು ಸೆಪ್ಟೆಂಬರ್ 13 ನಂತರ ತುಲಕ್ಕೆ ಬರಲಿದ್ದಾನೆ. ಬುಧ ಆಗಸ್ಟ್ 30ಕ್ಕೆ ಸಿಂಹಕ್ಕೆ ಬಂದು ಸೆಪ್ಟೆಂಬರ್ 15 ನಂತರ ತನ್ನ ಉಚ್ಚ ಕ್ಷೇತ್ರವಾದ ಕನ್ಯಾಕ್ಕೆ ಪ್ರವೇಶಿಸುತ್ತಾನೆ. ಗುರು ಮಿಥುನದಲ್ಲಿ, ಶುಕ್ರ ಈಗ ಕಟಕದಲ್ಲಿದ್ದಾನೆ. ಸೆಪ್ಟೆಂಬರ್ 14 ನಂತರ ಶತ್ರು ಕ್ಷೇತ್ರವಾದ ಸಿಂಹಕ್ಕೆ ಪ್ರವೇಶಿಸುತ್ತಾನೆ. ವಕ್ರಶನಿ ಮೀನದಲ್ಲಿ, ರಾಹು ಮಿತ್ರ ಕ್ಷೇತ್ರವಾದ ಕುಂಭದಲ್ಲಿ, ಕೇತು ಶತ್ರು ಕ್ಷೇತ್ರವಾದ ಸಿಂಹದಲ್ಲಿ ಸಂಚರಿಸುತ್ತಿದ್ದಾರೆ. ಈಗ ಇದರ ಫಲಾಫಲ ತಿಳ್ಕೊಳ್ಳುವ. ನೋಡಿ, ನಿಮಗೆ ಉಷ್ಣವ್ಯಾಧಿ, ತ್ವಚೆ ರೋಗ, ಜ್ವರ, ರಕ್ತದೋಷ, ಯಂತ್ರ ಆಯುಧಗಳಿಂದಾಗಿ ರಕ್ತಸ್ರಾವ, ಶರೀರದಲ್ಲಿ ಕ್ಷೀಣತೆ, ಉದರ ವ್ಯಾಧಿ, ಶಿರೋವೇದನೆ, ಧಾತುಕ್ಷಯ, ಗುದ ರೋಗಗಳು, ಹಾಗೆಯೇ ಕೆಲವರಿಗೆ ಜೀವಕ್ಕೂ ಅಪಾಯದ ಸ್ಥಿತಿಗಳು ಉಂಟಾಗಬಹುದು. ಸಂಗಾತಿಗೂ ಮಕ್ಕಳಿಗೂ ಅನಾರೋಗ್ಯ ಉಂಟಾಗಿ ಮಾನಸಿಕವಾಗಿ ಚಿಂತೆ, ಜಿಗುಪ್ಸೆಗಳು ಉಂಟಾಗ್ತದೆ. ನೌಕರಲ್ಲಿರುವವರಿಗೆ ಸ್ಥಳಾಂತರ ಪ್ರಸಂಗಗಳು ಉಂಟಾಗುವ ಸಾಧ್ಯತೆ ಇದೆ. ಮತ್ತೆ ಜನವಿರೋಧ, ದ್ರವ್ಯ ವ್ಯಯವಾಗುವಂಥದ್ದು, ಮತ್ತು ನಿಮ್ಮಿಂದ ಸಹಾಯ ಪಡೆದವರೇ ಶತ್ರುತ್ವ ಎಣಿಸುವುದು, ನಂಬಿದವರೇ ತಿರುಗಿ ನಿಲ್ಲುವುದು, ಪುತ್ರದ್ವೇಷ, ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಏನು ಕಾರಣಗಳಿಲ್ಲದೆ ದಿಢೀರ್ ವಿಘ್ನ ಅಥವಾ ಈ ನಷ್ಟಗಳುಂಟಾಗಿ ನಿಮಗೆ ಈ ಪ್ರಾಮಾಣಿಕತೆಗೆ ಬೆಲೆ ಇಲ್ಲವೇನೆಂಬಂತ ಚಿಂತೆ ಉಂಟಾಗ್ತದೆ. ಇದರಿಂದಾಗಿ ನಿದ್ದೆ ಕೆಡಿಸ್ತದೆ. ಕುಂಭರಾಶಿಯವರ ವಿಷಯವಾಗಿ ತಪ್ಪು ತಿಳುವಳಿಕೆಯಾಗಿ ಅಪಮಾನಕರ ಪ್ರಸಂಗಗಳು ಬರ್ತದೆ. ವಿಚಾರ ಮಾಡದೆ ಮಾಡಿದ ಕೃತಿಗಳಿಂದ ಪಶ್ಚಾತ್ತಾಪ ಪಡಬೇಕಾದ ಸ್ಥಿತಿಯು ನಿರ್ಮಾಣ ಆಗ್ತದೆ. ಮಾನಹಾನಿ, ಕಾಂತಿಹೀನತೆ, ದೂರದ ಬಂಧುಗಳಿಂದ ಅಪವಾದ, ಆಪಾದನೆಗಳು ಉಂಟಾಗುವಂಥದ್ದು, ಸಂಗಾತಿಯಿಂದ ವಿರೋಧ ಅನುಭವಿಸಬೇಕಾದ ಪರಿಸ್ಥಿತಿ ಬರುವುದು, ಆತ್ಮೀಯರ ನಾಶ, ಕೋರ್ಟು ಕಚೇರಿ ಕೆಲಸದಲ್ಲಿ ವಿಘ್ನ, ಕೆಲವರಿಗೆ ಕಾರಾಗೃಹವಾಸವೂ ಉಂಟಾಗಬಹುದು. ಕೆಟ್ಟ ಮಾತುಗಳನ್ನು ಆಡುವಂಥದ್ದು, ಶತ್ರುತ್ವ, ಸುಳ್ಳು ಮಾತಾಡಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗುವುದು, ಸುಖ ಇಲ್ಲದಿರುವಂಥದ್ದು, ದೇಹಬಲ ಇಲ್ಲದಿರುವಂಥದ್ದು, ಇತ್ಯಾದಿಗಳೆಲ್ಲ ಈ ಸಮಯದಲ್ಲಿ ಹಾಗೆ ಮುಂದುವರಿತಾ ಇರ್ತದೆ. ರಾಹುಕೇತುಗಳು ನಿಮಗೆ ಭಯದ ವಾತಾವರಣ, ಕಳ್ಳಕಾಕರ ಭೀತಿ, ಪಾಪಬುದ್ಧಿ, ಶೋಕ, ವಾಮಾಚಾರ ದೋಷ, ಗುಪ್ತಾಂಗ ರೋಗ, ಸಾಮಾಜಿಕ ಚಟುವಟಿಕೆಯಲ್ಲಿ ನಷ್ಟ, ಪಾಲು ವ್ಯಾಪಾರದಲ್ಲಿ ವಿವಾದ, ವಿಳಂಬ, ಸಹಿಸಲಾರದಷ್ಟು ಕೋಪ, ಸಹಿಸಲಾರದಷ್ಟು ಮಾನಸಿಕ ಯಾತನೆ, ರಾಜಭಯ, ಮನಸ್ಸಿನ ಚಂಚಲತೆ, ಹಾಗೆ ಪ್ರಾಣಾಂತಿಕ ಅವಸ್ಥೆಯನ್ನು ತರುವ ದುಃಖಗಳನ್ನು ಕೊಡಬಹುದು. ಅಲ್ಲದೆ ಕೆಲವೊಂದು ಅಶುಭ ವಾರ್ತೆಗಳು, ಸಂಶಯ ಪ್ರವೃತ್ತಿ, ದುಷ್ಟಬುದ್ಧಿ, ಪರರಿಗೆ ವಂಚಿಸಬೇಕಾದಂಥ ಪರಿಸ್ಥಿತಿಗಳನ್ನು ನೀಡ್ತಾನೆ.
ಕುಂಭರಾಶಿಯವರಲ್ಲಿ ಕೆಲವೊಬ್ಬರ ಸಂಗಾತಿಗೆ ಕಂಟಕವು ಬರ್ಬೋದು. ಮತ್ತು ಈ ಮೇಲಿನ ಪರಿಣಾಮಗಳೆಲ್ಲ ಗುರುಬಲ ಇಲ್ಲದ ಸಮಯದಲ್ಲಿ, ಅಂದರೆ 19/10/2025ರಿಂದ ಇದು 4/12/2025ರ ಒಳಗೆ ಉಂಟಾಗ್ತದೆ. ಆದರೆ ಈ ಮಧ್ಯೆ ಸೆಪ್ಟೆಂಬರ್ 14ರಿಂದ ಶುಕ್ರನು ಶುಭದಾಯಕನಾಗಿರುವುದರಿಂದಾಗಿ ವಂಶೋದ್ಧಾರಕನಾದ ಪುತ್ರನ ಆಗಮನ, ಬಾಕಿ ನಿಂತ ಕೆಲಸ ಕಾರ್ಯಗಳು ಮತ್ತು ಈ ಹಣಕಾಸಿನ ವ್ಯವಹಾರಗಳು ಇವೆಲ್ಲ ನಿಮ್ಮ ಇಚ್ಛೆಯಂತೆ ಆಗಿ ಧನಲಾಭ, ಭೂಮಿ ನಿವೇಶನಗಳು ನಿಮ್ಮದಾಗುವಂಥ ಯೋಗವು ಬರ್ತದೆ. ಹಾಗೆಯೇ ಪ್ರತಿಯೊಂದರಲ್ಲೂ ಯಶಸ್ಸು, ಸಂಪತ್ತು, ಸ್ತ್ರೀ, ಆಭರಣ ಮತ್ತು ವಸ್ತ್ರಗಳ ಲಾಭ, ಸನ್ಮಾನ, ಶ್ರೇಷ್ಠತ್ವ, ಉದ್ಯೋಗದಲ್ಲಿ ಸುಖ ಇತ್ಯಾದಿ ಎಲ್ಲ ಲಭಿಸ್ತದೆ. 4/12/2025ರಿಂದ ಮತ್ತೆ ಗುರುಬಲ ಬರುವುದರಿಂದಾಗಿ ಮುಂದಕ್ಕೆ ನಿಮಗೆ ಆನಂದ, ವಿದ್ಯೆಯಲ್ಲಿ ಯಶಸ್ಸು, ಸಾಧು ಸಜ್ಜನರ ಸಮಾಗಮ, ಗಣ್ಯರಿಂದಲೂ ಸರ್ಕಾರದಿಂದಲೂ ಅನುಕೂಲತೆ ಲಭಿಸಿ ಸಂಪತ್ತು ಹೆಚ್ಚಾಗಲಿವೆ. ಸೇವಕರ ಸುಖ, ಶುಭ ಪ್ರವೃತ್ತಿ, ಸುವರ್ಣಾದಿ ಲಾಭ, ತೀರ್ಥಯಾತ್ರೆಗಳನ್ನು ಮಾಡುವಿಕೆ, ಶುಭ ಕಾರ್ಯಗಳನ್ನು ಮಾಡುವಿಕೆ, ಸಾರ್ವಜನಿಕ ಕ್ಷೇತ್ರದಲ್ಲಿ ಉತ್ತಮ ಗುಣ ಸಾಧನೆಗಾಗಿ ಮನ್ನಣೆ, ವಿಹಾರದಿಂದ ಉಲ್ಲಾಸ ಇತ್ಯಾದಿ ಎಲ್ಲ ಶುಭ ಫಲಗಳು ಮುಂದುವರಿಯುತ್ತದೆ. ಗುರುವಿನ ರಕ್ಷಣೆ ಇರುವುದರಿಂದಾಗಿ ಹೆಚ್ಚಿನ ತೊಂದರೆಗಳು ನಿಮಗೆ ಉಂಟಾಗುವುದಿಲ್ಲ. ನಮಸ್ತೆ. ಶ್ರೀ ಕಾಳಿಕಾಂಬಯೇ ನಮಃ.